ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವು ಹೊಸ ಒಗಟುಗಳನ್ನು ಮಾಡೋಣ ಬನ್ನಿ. ಮೊದಲನೆಯ ಒಗಟು ಯಾವುದು ಅಂತಂದರೆ, ದಾರಿಯಲ್ಲಿರುವ ಮುದುಕಿ ತಲೆ ಕೆದರಿಕೊಂಡು ಕೂತವಳೆ, ಯಾರಿವಳು? ಯೋಚನೆ ಮಾಡಿ. ಇದು ಇನ್ನೇನೂ ಅಲ್ಲ, ಈಚಲ ಮರ. ಹೌದಲ್ವಾ? ಈಚಲ ಮರ ಅದೇ ರೀತಿ ಕಾಣುತ್ತಲ್ವ, ಮುದುಕಿ ಒಂದು ತಲೆ ಕೆದರಿಕೊಂಡು ಕೂರ್ತಿರೋ ಥರ ಕಾಣುತ್ತೆ, ಅದಕ್ಕೆ ಈ ರೀತಿಯಾಗಿ ಹೇಳಲಾಗಿದೆ. ಈಗ ಮುಂದಿನ ಒಗಟಿನ ಕಡೆಗೆ ಹೋಗೋಣ. ಚಳಿಯಾದರೆ ಕಲ್ಲು, ಬಿಸಿಯಾದರೆ ನೀರು, ಹಾಗಾದರೆ ನಾನ್ಯಾರು? ಇದು ತುಂಬ ಸುಲಭ ಅಲ್ವಾ ವೀಕ್ಷಕರೇ? ಇದು ಇನ್ನೇನು ಅಲ್ಲ, ಐಸುಗಡ್ಡೆ ಅಥವಾ ಮಂಜುಗಡ್ಡೆ. ಮುಂದಿನ ಒಗಟು, ಸತ್ತ ಹೆಣನ ಮಾರ್ತಾರೆ, ತಗೊಂಡೋರು ಮತ್ತೆ ಸುಡ್ತಾರೆ. ಏನಿದು? ಯೋಚನೆ ಮಾಡಿ ನೋಡೋಣ. ಇದು ಇದ್ದಿಲು, ಹೌದಲ್ವಾ? ಈಗ ಕೊನೆಯ ಒಗಟು ಯಾವುದು ಅಂತ ನೋಡೋಣ. ತಣ್ಣೀರಾದರೆ ತೇಲಾಡುತ್ತೆ, ಬಿಸಿ ನೀರಾದರೆ ಮಾಯವಾಗತ್ತೆ. ಏನಿದು? ಎಲ್ಲರಿಗೂ ಗೊತ್ತಾಯಿತು ಅನ್ಕೋತೀನಿ, ಇದು ಬೆಣ್ಣೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬಾಯ್.